you <smart noise> thank ಮಲತಾಯಿ ಮತ್ತ ಮನೆಗೆ ತಂದ ಕರೆ ನನ್ನ ಈ ಜಾತ್ರೆ ನಡೆದಾಗ ಎಲ್ಲಾರು ಹೋಳಿಗೆ ಬಾನ ಮಾಡಿದ್ರು ಮಾಡಿದ್ರು ಕರೆ ಅವತ್ತಿನ ದಿವಸ ಮಕ್ಕಳಿಗೆ ಕಟ್ಟಿ ರೊಟ್ಟಿ ಬಂಗಿ ಪುಡಿ ಮಲತಾಯಿ ಕೊಡ್ತಿದ್ರು ಕರೆ ಹುಗ್ಗಿ ಹೋಳಿಗೆ ಮನೆಯಾಗ ಕುತ್ಕೊಂಡು ಹುಡುತಿದ್ರು ಹತ್ತ ಟೈಮದೊಳಗ ಹಿರಿ ಮಗನಿಗೆ ತಾಯಿ ನೆನಪೈತಾರೆ ಉಳಿಸಿದ್ದ ತಾಯಿ ನೆನಪಾದಾಗ ತಾಯಿ ಸಿರಿ ಹಿಡ್ಕೊಂಡು ಹೇಳ್ತಾನ ಹೋರಾಡಿ ಕರ್ಕೋ ನನ್ನನ್ನು ಕರೆ ನಮ್ಮ ಜೀವ ಹೋಳಿಗೆ ಬಾನ ಬೇಡದ ಹಡದವಾ ಯಾರು ಬೇಡ ನಾನು ನಿಮ್ಮಲ್ಲಿ ತನ್ನ ಹೇಳಿ ಹಿರಿ ಮಗ ಮಟ್ಟ ಮಟ್ಟ ಮಧ್ಯಾಹ್ನದಾಗ ತಾಯಿ ಸೇರಿ ಮಗನಾಗ ಹಿಡಿದು ಊರ್ಯಾ ಹೇಳ್ತಿದಾರೆ ಹೌದು ತಾಯಿ ಅದು ಬಹಳ ದೊಡ್ಡದೈತಿ ತಾಯಿ ಕನಸಿನೊಳಗ ಬಂದು ಹಿರಿ ಮಗನ ಕನಸಿನೊಳಗ ಬಂದು ಏನ್ ಹೇಳಿದ್ರು ಪಾನ ಕಣ್ಣು ಮುಚ್ಚಿ ಮ್ಯಾಲ ಹೋಗಿನೂ ಅರೆ ಮೂರು ಮಂದಿ ಕೂಡ ಕೂಡಿನ ಕೂಡ ಕೇಳಿದ್ರ ಹೋಳಿಗೆ ಊಟ ಮಾಡ್ರಿ ಅಂತ ತಿಳ್ಕೊಂಡು ಕನಸಿನಾಗ ಬಂದು ಗೆಣಸಿನ ಹೋಳಿಗೆ ನೀಡಿ ಕೆಸಿ ಹಾದ್ರ ತಾಯಿ ಮುಂದ ಮಲ ತಾಯಿ ಬಂದ ಮೇಲೆ ಮತ್ತೊಂದು ತನ್ನ ಮಗನಿಗೆ ಹಾಡದ ಮೇಲೆ ಏನಕ್ಕದ ಹೊಿ ಹೊಟಾಣಿ ಪೇಡೆ ಬೆಲ್ಲ ಎಲ್ಲ ತಿನ್ಸುದಕ್ಕೆ ಮುಂದೆನ ಅದಕ್ಕೆ ಕೇಳಿದ್ರೆ ಹಿರಿಯಾರು ಮಂದಿ ತಿಮ್ಮ ಸಾಯಿಲಿ ನಾವು ಅಂತಂದ್ರ ಭಗವಂತ ನಮಗ ತನ್ನ ಮಲತಾಯಿ ಮಗನಿಗೆಲ್ಲ ಒಟ್ಟಾಣಿ ಪೇಡೆ ಎಲ್ಲಾ ಕೊರೋನಾ ಮಹಾಮಾರಿ ಕೊರೋನಾ ಬಂದು ಮೊಟ್ಟ ಮೊಟ್ಟ ಮಧ್ಯಾಹ್ನದೊಳಗ ರೋಗ ಬಂದು ಮಧ್ಯಾಹ್ನದೊಳಗ ಸತ್ತು ಹೋಯ್ತ ತನ್ನ ಮಗ ಹೌದಿಲ್ಲ ಅದಕ್ಕೆ ಮತ್ತೊಬ್ಬರಿಗೆ ಅನ್ಯಾಯ ಮಾಡ್ಬೇಡ್ರಿ ಪುಣ್ಯಾತ್ಮರಿ ಹೌದು ಅದಕ್ಕೆ ಕೇಳ ಮುಂದ್ರ Oh my god. Thank yeah. you. ಹನ್ನೆಳಿ ಗ್ರಾಮದೊಳಗೆ ನಮ್ಮ ತಾಯಿ ಬಳಗ ಬಾಳ ಚಂದ ಕೊಟ್ಟೈತಿ ಬಾಳ ಚಂದ ಕೊಡೈತಿ ಬೇರೆ ಯಾರಾದ್ರೂ ನಿಮ್ಮ ಮನೆ ಒಳಗೆ ಮೊಲ ಮಕ್ಕಳನ್ನ ನೀವು ನಡೆಸ್ಕೋತಿದ್ರಪ್ಪ ಅಂತಂದ್ರ ನಡೆಸ್ಕೋತಿರಂದ್ರ ಕರೆ ಇವ್ ನಮ್ಮ ಹಟ್ಟಿಲೆ ಹುಟ್ಟಿರ್ತಕ್ಕಂಥ ಮಾತುಗಳತ್ತ ತಿಳ್ಕೊಂಡ ತಿಳ್ಕೊಂಡ ಭವಿಷ್ಯ ಒಬ್ಬರು ಚಂದಗೆ ನಡೆದ್ರಪ್ಪ ಅಂತಂದ್ರ ಏನಕ್ಕ ಹುಟ್ಟಿರ್ತಕ್ಕಂಥ ಮಕ್ಕಳು ನಿಮ್ಮ ಹಟ್ಟಿಲೆ ಹುಟ್ಟಿರ್ತಕ್ಕಂಥ ಮಕ್ಕಳಿಗೆ ಭಗವಂತ ಚಂದ ಆಗಿರ್ತಾನಂತೆ ದಯವಿಟ್ಟು ಕೈ ಮುಗಿದು ಕೇಳ್ಕೊಂಡ ಅದಕ್ಕೆ ಕೇಳು ಬರ್ಲಿ ಡಬ್ಬು ನಿಮ್ಮ ಹಕ್ಕಿಗೆ ಮಾಲತಾಯಿ ಅದೇ Tchau. ನೊಠ ನೊಠ ನೊಠಲನ ನೊಠ ನೊಠ, ನನ್ಲ ನೊಠ